ಜಯಂತಿಯ ದಿನ ಬಗೆಯಾದ ಮೌನದಲ್ಲಿ ಧ್ಯಾನಮಗ್ನನಾಗಿ ಕೂತಿರುವ ಒಂದು ದೊಡ್ಡ ಸುಂದರ ಬೆಕ್ಕು ತನ್ನ ಲಂಬವಾಳನ್ನು ತೊಡೆ ಮೇಲೆ ಸೊರಗಿಸಿಕೊಂಡು ಕಾಲುಗಳನ್ನು ಸರಿಯಾಗಿ ಜೋಡಿಸಿಕೊಂಡು ಶಿವನಂತೆ ಧ್ಯಾನ ಸ್ಥಿತಿಯಲ್ಲಿ ಇರುತ್ತದೆ. ಅದರ ದೇಹದ ಮೇಲೆ ಬಿಳಿ ಬಿಳಿ ರೆಕ್ಕೆಗಳಿದ್ದವು. ನಗುವಿನಂತಿರುವ ಕಣ್ಣುಗಳು ಬಿಳಿಯ ಕುಂಕುಮದ ತಿಲಕವನ್ನು ಕಣ್ಣ ಮಧ್ಯದಲ್ಲಿ ಹೊತ್ತಿದ್ದವು. ಬಲಗಿವಿಯಲ್ಲಿ ಒಂದು ಪುಷ್ಪವನ್ನು ಹಾಕಿಕೊಂಡಿದ್ದು ಅದು ಇದಾದ್ದರಿಂದ ಇಂದು ಬಸವ ಜಯಂತಿಯಂತಾನೆ ಆ ಧ್ಯಾನಾಸಕ್ತ ಬೆಕ್ಕು ಇಂದು ವಿಶೇಷ ಭಕ್ತಿಯಿಂದ ಕುಳಿತಿದೆ. ಅದರ ಕಣ್ಣುಗಳಲ್ಲಿ ಬಸವಣ್ಣನವರ ತತ್ವಗಳ ಬಗ್ಗೆ ಭಾವಪೂರ್ಣವಾದ ನೋಟವಿದೆ. ಇಂದು ಅದು ಅಹಿಂಸೆಯ ಸಂಕಲ್ಪವನ್ನು ಮಾಡಿದೆ. ಇಂದು ನಾನು ಶುದ್ಧ ಶಾಕಾಹಾರಿ ಅನ್ನೋದು ಆ ಬೆಕ್ಕಿನ ಘೋಷಣೆ. ಇಂದು ನಾನು ಎಲುಬಿಲ್ಲದ ಆಹಾರವೇ ತಿನ್ನೋದು. ಏನೇನಾದರೂ ಹಣ್ಣು, ಹಾಲು ಅಥವಾ ದವಸೆ ತಿನ್ನಬಹುದು, ಆದರೆ ಎಲಿಲಿಗಳನ್ನು ತಿನ್ನೋದು ಅಲ್ಲ. ಬಸವಣ್ಣನವರ ದಿನ ಅಂತಲೇನಾದ್ರೂ ತ್ಯಾಗ ಮಾಡಲೇಬೇಕು. ಆ ಬೆಕ್ಕು ಯಾರೂ ತೊಂದರೆ ಕೊಡದಂತೆ ತನ್ನ ಮನೆಯ ಮೆಟ್ಟಿಲ ಮೇಲೆ ಮೌನವಾಗಿ ಕುಳಿತಿತ್ತು. ಬೀದಿ ನೋಡುತ್ತಿದ್ದ ಬೆಕ್ಕಿಗೆ ಬೀದಿಯ ಮಕ್ಕಳು ಬಸವ ಬೆಕ್ಕು ಬಾಬಾ ಅಂತ ಹಾಡು ಹಾಡ್ತಾ ಹರಿದ ಗಂಧವನ್ನು ಎಸೆಯುತ್ತಾ ಆಟವಾಡ್ತಿದ್ದರು. ಹೀಗೆ ಒಂದು ದಿನ ಒಂದು ಧ್ಯಾನಸ್ಥ ಪುಷ್ಪಧಾರಿ ಬೆಕ್ಕು ಕೂಡ ಬಸವ ಜಯಂತಿಯ ಆಚರಣೆಗೆ ತನ್ನದೇ ಆದ ಶೈಲಿಯಲ್ಲಿ ಭಾಗವಹಿಸಿತು.
ಹಲೋ ಗೈಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.